ಮಾರ್ಕೆಟಿಂಗ್ ಗೊತ್ತಿಲ್ಲದೆ ಸಿನಿಮಾವನ್ನು ಮಾಡಬಾರ್ದು. ಆ ಸಿನಿಮಾ ಡಾರ್ನಾಗ ಹಾಸ್ಪೋರ್ಟ್ ಅಂತೇಳಿ ಸಿನಿಮಾ ಹಣ ಇಲ್ಲದೆ ಮಾಡ್ಬೋದು. 300 ರೂಪಾಯಿಗೂ ಕಷ್ಟ ನಮಗೆ. ರಾಜ್ಕುಮಾರ್ ಅವರ ಆಸೆಯಿಂದ ಹಿಡಿದು ಸೀದಾ ಅಲ್ಲಿಗೆ ಬಂದು ನನ್ನನ್ನು ಅಪ್ಪಿ ಹಿಡಿದು, ನೀವು ಕನ್ನಡಕ್ಕೆ ಬನ್ನಿ, ಇಲ್ಲಿ ಇರಬಾರ್ದು.
ಕರ್ನಾಟಕದಲ್ಲಿ 4 ಭಾಷೆಗಳಲ್ಲಿ ನಿರ್ದೇಶನ ಮಾಡಿರುವ ಏಕೈಕ ನಿರ್ದೇಶಕರು ನೀವು.
ಒಂದು ಆಸೆ ಇತ್ತು, ಇನ್ನೊಂದು ಭಾಷೆ ಬಾಕಿ ಇದೆ, ಬ್ಯಾರಿ ಭಾಷೆ, ಸಾಧ್ಯತೆ ಒಂದು ಲಂಬಾಣಿ. ಬಟ್ ನನ್ನ ವಯಸ್ಸು ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ ಮಾಡೋದು ನನಗೆ ಗೊತ್ತಿಲ್ಲ. ಆದರೆ ಒಂದು ಚಿಕ್ಕ ಸಿನಿಮಾ ಮಾಡಬೇಕು ಮತ್ತು ಒಂದು ಧಾರ್ಮಿಕವಾಗಿ ಒಂದು ಸೇಂಟ್ ಲ್ಯಾರೆಸ್ ಅಂತ ಒಂದು ನಾನು ಒಂದು ಟಾಸ್ಕನ್ನು ತಗೊಂಡಿದ್ದೇನೆ. ಸೊ ಅದು ನೀವೆಲ್ಲರೂ ಸಹಕಾರ ಮಾಡಿದರೆ, ನನ್ನ ಮಿತ್ರರು ಸಹಕಾರ ಮಾಡಿದರೆ ಅದನ್ನೊಂದು ಮಾಡುವ ಹೇಳುವ ಆಸೆ ನನ್ನಲ್ಲಿ ತುಂಬ ಇದೆ. ಅಂದರೆ ನಾವು ವಯಸ್ಸು ನಮಗೆ ಅದು ಕೇವಲ ಇದಕ್ಕೆ ಪ್ರಾಯಕ್ಕೆ ಹೇಳಲಿಕ್ಕೆ ಮಾತ್ರ ವಯಸ್ಸು, ನಮ್ಮ ಮನಸ್ಸಿಗೆ ವಯಸ್ಸಾಗೋದಿಲ್ಲ. ಆದರೆ ಆರೋಗ್ಯವೂ ನೋಡಬೇಕು, ಆರ್ಥಿಕ ಪರಿಸ್ಥಿತಿ ನೋಡಬೇಕು. ಇದು ಎರಡು ಹೇಗೆ ಆಗ್ತದೆ ಗೊತ್ತಿಲ್ಲ. ನೋಡುವ, ನಿಮ್ಮ ಇನ್ನೊಂದು ಇಂಟರ್ವ್ಯೂ ನೀವು ಮಾಡ್ತಾ ಇರುವಾಗ ಯಾವುದಾದ್ರು ಒಂದು ಸಿನಿಮಾ ಆಗಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ನೀವು ಕೊಂಕಣಿ, ತುಳು, ಕನ್ನಡ ಸಿನಿಮಾವನ್ನು ಮಾಡ್ತೀರಾ. ಆದರೆ ಈ ಕೊಡವ ಸಿನಿಮಾ ಪೊನ್ನಮ್ಮವನ್ನು ಮಾಡಬೇಕಾದ್ರೆ ಆ ಭಾಷೆ ಮೇಲಿನ ಹಿಡಿತ ಅದು ಹೇಗೆ ಆಯಿತು, ಅದರ ಸಿನಿಮಾ ಪ್ರಾಸೆಸ್?
ಕೊಡಗಿಗೆ ಮತ್ತು ನನಗೆ ತುಂಬ ನಂಟು, ಅದು ಹವೆಗೆ ಅಲ್ಲಿ ಹೋಗಿ ನಿಲ್ಲಲಿಕ್ಕೆ. ಉದಾಹರಣೆಗೆ ಮೊನ್ನೆ ಹೋದ ತಿಂಗಳಲ್ಲಿ ನಾನು ನನ್ನಲ್ಲಿ ಆ್ಯಕ್ಟ್ ಮಾಡಿದಂಥ ಮನುಮುತ್ತಪ್ಪಂದ ಅವರ ಮಗಳ ಮದುವೆ, ಚಿಕ್ಕ ಇದ್ದರು ಆವಾಗ ಹೇಳಿದರು, ಚಿಕ್ಕ ಅಂಕಲ್ ನನ್ನ ಮದುವೆಗೆ ಬರಬೇಕಂತೇಳಿ. ಇಂಥ ಸಂದರ್ಭದಲ್ಲಿ ಮೊನ್ನೆ ನನಗೆ ಅವರು ಇನ್ವಿಟೇಷನ್ ಕಳಿಸಿ ನೀವೊಂದು ಆಶೀರ್ವಾದ ಮಾಡಲೇಬೇಕಂತ ಹೇಳಿ. ಅದ್ಭುತವಾದ ಮದುವೆ, ಅವರು ಅಲ್ಲಿಯ ರಾಜಕಾರಣಿ ಮತ್ತು ಆ ಹುಡುಗಿ ಕೂಡ ತುಂಬ ಖುಷಿ ಆಯಿತು ಮದುವೆ ಆದದ್ದು.
ಅಷ್ಟೇ ಅಲ್ಲದೆ ನೀವು ಕನ್ನಡ ಚಲನಚಿತ್ರ ಸಹಾಯಕ ಸಂಘದ ಮೆಂಬರ್ ಆಗ್ತೀರಾ, ಅದೇ ರೀತಿ ಅದರ ಚೇರ್ಮನ್ ಕೂಡ ಆಗ್ತೀರಾ. ಅದೆಲ್ಲ ಹೇಗೆ ಸಾಧ್ಯ ಆಯಿತು?
ಹೌದು, ನಾನು ಕನ್ನಡ ನಿರ್ದೇಶಕರ ಸಂಘದಲ್ಲಿ ನಮ್ಮ ರಾಜೇಶ್ ಸಿಂಗ್ ಬಾಬು ಸರ್ ಅಧ್ಯಕ್ಷರು, ನಾನು ಉಪಾಧ್ಯಕ್ಷರಾಗಿ ನಾವು ಕೆಲಸ ಮಾಡಿದ್ದೇವೆ. ಅದರ ನಂತರ ಪುನಃ ನಾನು ಕರ್ನಾಟಕ ಚಲನ ನಿರ್ದೇಶಕರಲ್ಲಿ ಕೆಲಸ ಮಾಡಿದ್ದೇನೆ, ಕರ್ನಾಟಕ ಫಿಲ್ಮ್ ಚಾಂಬರಲ್ಲಿ ಸದಸ್ಯನಾಗಿದ್ದೇನೆ. ಇದು ಪ್ರೈವೇಟ್ ನಿರ್ಮಾಪಕರ ಸಂಘ ಅಲ್ಲಿ ಅಲ್ಲ. ಅಂದರೆ ಇಲ್ಲಿಂದ ಹೋದವರು ಯಾರು ಅಷ್ಟು ತ್ಯಾಗ ಮಾಡಲಿಕ್ಕೆ ಮೀಟಿಂಗಿಗೆ ಮತ್ತು ಬೇರೆ ಕರೆದ ಹಾಗೆ, ಮತ್ತು ನನಗೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್. ಇವತ್ತು ನಾನು ಅದನ್ನು ಕಲಿತೇನೆ. ಈವನ್ ವಾರ್ತಾ ಇಲಾಖೆ ಕೂಡ ನನಗೆ ಫೋನ್ ಮಾಡಿ ಕೇಳ್ತಾ ಇದೆ, ಪ್ರಾದೇಶಿಕ ಭಾಷೆಗಳಿಗೆ ಏನು ಬೇಕು, ನೀತಿ ಮಾಡುವಾಗ ಏನು, ಹೀಗೆ ನಾವೊಂದು ಟೆಕ್ಸ್ಟ್ ಕಳಿಸ್ತೇವೆ, ನಿಮ್ಮ ಅಪ್ರೂವಲ್ ಏನಿದೆ ಎಲ್ಲವನ್ನು ಕೇಳ್ತಾರೆ. ಯಾಕೆ ಒಂದಲ್ಲ, ನಾನು ಅದರ ನನಗೆ ಅಭಿರುಚಿ ಇದೆ ಆ ವಿಷಯದಲ್ಲಿ. ಮತ್ತು ಸರ್ಕಾರಿ ಇದಕ್ಕೆ ನಾನು 2010ರಲ್ಲಿ ನಾನು ಸಿದ್ಧಲಿಂಗ ಸರ್ ಕರ್ನಾಟಕ ಚಲನಚಿತ್ರ ಸಹಾಯಧನ ಸಮಿತಿಯ ಅಧ್ಯಕ್ಷರಾಗುವಾಗ ನಾನು ಅದರಲ್ಲಿ ಅವರಿಗೆ ಪ್ರಾಯ ಆಗಿತ್ತು, ಬಟ್ ನಾನಲ್ಲಿ ಸದಸ್ಯಾಗಿ ಕೆಲಸ ಮಾಡಿದೆ. ಆ ಕೆಲಸ ನಮ್ಮ ನಿರ್ದೇಶಕರಿಗೆ ತುಂಬ ಖುಷಿಯಾಯಿತು. ನಾನೇನು ಯಾವುದೋ ಒಂದು ಹುದ್ದೆಯನ್ನು ಕೇಳಿ ಹೋದದಲ್ಲ, ವಿಶ್ವಕುಮಾರ್ ಸರ್ ಒಂದು ದಿವಸ ಫೋನ್ ಮಾಡಿ ಕೇಳಿದರು, ರಿಚರ್ಡ್ ನಿಮಗೆ ಒಂದು 2 ತಿಂಗಳು ಸಮಯ ಇದೆ ಅಂತ ಕೇಳಿದರು. ಯಾಕೆ ಸರ್ ಹೇಳಿದೆ. ಅಲ್ಲ, ನಮಗೆ ಬೆಂಗಳೂರಲ್ಲಿ ಬೇಕು ನೀವು, ಅಲ್ಲ ನಿಮ್ಮನ್ನು ಈ ವರ್ಷದ ಸದಸ್ಯರ ಸಬ್ಸಿಡಿ ಸಮಿತಿಯ ಅಧ್ಯಕ್ಷರಾಗಿ ಮಾಡಿದ್ದೇವೆ, ನಿಮ್ಮ ಒಪ್ಪಿಗೆಗೆ ಕೇಳಿದ್ದು, ನೀವು ಮಾಡ್ತೀರಿ ಅಂತೇಳಿ ನನಗೆ ಗೊತ್ತುಂಟು ಮತ್ತು ನಿಮ್ಮ ಕೆಲಸ ನನಗೆ ಗೊತ್ತುಂಟು, ಹಾಗೆ ಮಾಡೋಣ ಸರ್ ಹೇಳಿದೆ. ಹಾಗೆ ಏನು ಗೊತ್ತಿಲ್ಲದೆ ಪ್ರಥಮ ಮೀಟಿಂಗ್ನಲ್ಲಿ ಹೇಳಿದರು, ನೋಡಿ ನೀವು ಎಲ್ಲರೂ ಅಧ್ಯಕ್ಷರಿಗೆ ಸಹಾಯ ಮಾಡಬೇಕು, ಅವರು ಮೊದಲು ಕೆಲಸ ಮಾಡಿದವರು, ಮತ್ತು ಯಾರೂ ಹಣದ ವ್ಯಾಮೋಹದಲ್ಲಿ ಬರಬಾರ್ದು, ಒಳ್ಳೆ ಹೆಸರು ಕೊಡಬೇಕು, ಅವರು ಖಂಡಿತ ಕೆಲಸ ಮಾಡ್ತಾರೆ. ಕೆಲಸ ಮಾಡಿದೆವು, ಒಳ್ಳೆ ಕೆಲಸ ಸಿಕ್ಕಿತ್ತು. ಕೆಲಸ ಆಗಿ ನನಗೆ ಎಲ್ಲ ವಿಮಾನ ಪ್ರಯಾಣ ಭತ್ಯೆ ಮತ್ತು ವಸತಿ ಎಲ್ಲವೂ ಕೊಟ್ಟಿದ್ದರು. ಮತ್ತು ನಾನು ಮತ್ತು ನನ್ನ ಮಿಸ್ಸಸ್ ನಾವು ಒಟ್ಟಿಗಿದ್ದೆವು, ಒಬ್ಬರಿಗೆ ಆರೋಗ್ಯದಿಂದ ಇರಲಿಕ್ಕೆ ಆಗಲಿಲ್ಲ ನನಗೆ. ಕೊನೆಯ ದಿವಸ ಬರ್ತಾ ಇರುವಾಗ ನಾವು ವಿಶ್ವಕುಮಾರ್ ಸರ್ಗೆ ಚಾಂಬರಿಗೆ ಹೋದೆವು ನಾವಿಬ್ಬರು. ಸರ್ ನಾವೇನು ಮಂಗಳೂರಿಗೆ ಹೋಗ್ತಾ ಇದ್ದೇವೆ. ಆಗ ನನ್ನ ಮಿಸ್ಸಸ್ ಹತ್ರ ಸರ್ ಹೇಳಿದರು, ನಿಮ್ಮ ಯಜಮಾನರು ಯಾರು ಮಾಡದ ಒಳ್ಳೆ ಕೆಲಸ ಮಾಡಿದ್ದಾರೆ, ತುಂಬ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ಒಳ್ಳೆ ಹೆಸರು ಬಿಟ್ಟು ಬಂದಿದೆ. ಹಾಗೆ ಈಗ ಸಹ ಕೇಳ್ತಾ ಇದ್ದಾರೆ, ಒಂದು ಆರೋಗ್ಯ ದೃಷ್ಟಿಯಿಂದ ನನಗೆ ಹೋಗಲಿಕ್ಕೆ, ಆದರೆ ಅಭಿರುಚಿ ಇದೆ ನನಗೆ, ಸಿನಿಮಾ ನನಗೆ ಬೆಳೆಸಿದ್ದು.
ನಿಮ್ಮ ಕೋ ಡೈರೆಕ್ಟರ್, ನಿಮ್ಮ ಕೇರ್ ಟೇಕರ್, ಅದೇ ರೀತಿ ನಿಮ್ಮ ಶೆಫ್, ನಿಮ್ಮ ವೈಫ್ ಲೀನಾ ಕ್ಯಾಸ್ಲಿನೋ ಅವರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಅವರು ನನ್ನ ಅಭಿರುಚಿ ಅವರಿಗೆ ಇತ್ತು. ಮತ್ತು ಕೆಲಸ ಮಾಡುವಾಗ ಬೇರೆ ಯಾರು ನನಗೆ ಒಟ್ಟಿಗೆ ಅವರು ಮಕ್ಕಳು ಸಣ್ಣ ಚಿಕ್ಕವರಾಗಿದ್ದರು, ಬಟ್ ಅವರು ಕೆಲಸ ಮಾಡಿದ್ರು. ರಾಜೇಶ್ ಮತ್ತು ವಿಜಯ್ 2 ಮಕ್ಕಳು ಆ ಟೈಮ್ನಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ರಾಜೇಶ್ ಇದರಲ್ಲಿ ಬದಿಯಲ್ಲಿ ಕೆಲಸ ಮಾಡಿದ್ದಾನೆ, ಮತ್ತು ಬಾಕ್ಸರ್ನಲ್ಲಿ ಕೆಲಸ ಮಾಡಿದ್ದಾನೆ. ಹಾಗೆ ಅವರು ಕೆಲಸ ಎಲ್ಲರ ಸಹಕಾರ ಸಿಗ್ತಿತ್ತು ಮಾತ್ರ ಅಲ್ಲ, ಕೆಲವರೆಲ್ಲ ಇಲ್ಲಿ ನಮ್ಮ ಮಿತ್ರರು ಬರುವಾಗ ಅವರು ಸೇರಿಕೊಳ್ತಿದ್ರು, ಅವರು ಅಡಿಗೆಗೆ ಮಾಡುವಾಗ ಅವರು ಬರ್ತಿದ್ರು. ಆ ಥರ ವಿಶೇಷ ಆದರೆ ಒಂದು ಟೀಮ್ ಅಂತ ಹೇಳ್ಬೋದು.
ಇವತ್ತಿನ ತುಳು ಚಿತ್ರರಂಗದಲ್ಲಿ ನೋಡಲಿಕ್ಕೆ ಹೋದರೆ ಲಕ್ಷಗಳಿಂದ ಹಿಡಿದು ಕೋಟಿ ಕೋಟಿ ಮಾತುಗಳು, ದಿನ ಬೆಳಗಾದರೆ ಕೋಟಿಯಲ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಹೇಳುವಂತಹ ಮಾತುಗಳು ಬರ್ತಾ ಇದೆ. ಇವತ್ತಿನ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಇಷ್ಟು ದೊಡ್ಡ ಮೊತ್ತದಲ್ಲಿ ಸಿನಿಮಾ ಮಾಡುವುದು ಸೇಫ್ ಆಗಿದೆಯಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ರಿಟರ್ನ್ ತೆಗೆಯುವುದು ಅವರು ಮಾಡಿದ ಸಿನಿಮಾದನ್ನು ಮಾರ್ಕೆಟಿಂಗ್ ಮಾಡಿ ಅದನ್ನು ಮುಟ್ಟಿಸುವ ಮೇಲೆ ಅದು ಅವರು ಹಣ ಹಾಕಿದವರಿಗೆ ಮಾರ್ಕೆಟಿಂಗ್ ಗೊತ್ತಿಲ್ಲದೆ ಸಿನಿಮಾವನ್ನು ಮಾಡಬಾರ್ದು. ಯಾವ ವ್ಯಾಪಾರವೂ ಮಾಡ್ಬೋದು, ಅವರಿಗೆ ಧೈರ್ಯ ಇದ್ದವರು ಹಾಕ್ತಾರೆ. ಕೆಲವರಿಗೆ ಬೇಡ, ಹೆಸರು ಬೇಕು, ನಾವು ಕಾಂಪಿಟೇಷನ್ ಹೇಳುವ ಒಂದು ತತ್ವ ಮಾಡ್ತಾರೆ. ಒಳ್ಳೆ ಸಿನಿಮಾ ಮಾಡಲಿಕ್ಕೆ ನಾವೀಗ ಹೇಳಿದರೆ ಉಂಟಲ್ಲ, ಚಿತ್ರರಂಗದವರಿಗೆ ಒಂದು ನೋವಾಗ್ಬೋದು. ಒಂದು 25 ಲಕ್ಷದಿಂದ 30 ಲಕ್ಷದವರಿಗೆ ಒಳ್ಳೆ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಇದೆ, ಒಳ್ಳೆ ಸಿನಿಮಾ. ಆದರೆ ಅಲ್ಲಿ ಏನಾಗ್ತದೆ, ಅಲ್ಲಿ ತ್ಯಾಗ ಜಾಸ್ತಿ, ಮನೋಭಾವದಿಂದ ಎಲ್ಲರೂ ಕೆಲಸ ಮಾಡಬೇಕು.
ರೆಮ್ಯುನರೇಷನ್ ಅಂತ ಹೇಳಿ ಅಲ್ಲಿ ಫಿಕ್ಸ್ ಮಾಡುವಾಗ ಅದರಿಂದಲೇ ಬದುಕ್ತೇವೆ ನಾವು. ರೆಮ್ಯುನರೇಷನ್ ಅಂತ ಬದುಕ ಇರುವಾಗ ಈ ಬಜೆಟ್ ಜಾಸ್ತಿ ನ್ಯಾಚುರಲ್ ಆಗಿ ಜಾಸ್ತಿ ಆಗ್ತದೆ. ತುಳು ಭಾಷೆ ಅಭಿಮಾನದಲ್ಲಿ ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡುವಾಗ ಒಂದು 10 ದಿವಸ ನಾವು ಭಾಷೆಗೆ ಕಾಂಟ್ರಿಬ್ಯೂಟ್ ಮಾಡುವ ಅಂತ ಹೇಳಿ ಆ ಭಾವನೆ ಬಂದರೆ ಕಡಿಮೆಯಲ್ಲಿ ಮಾಡ್ಬೋದು. ಈ ಕ್ಯಾಮ್ರಾಮ್ಯಾನ್ಗಳಾಗಲಿ ಕಡಿಮೆಯಲ್ಲಿ ಮಾಡ್ತಾರೆ, ಆದರೆ ಅವರಿಗೆ ಸಿನಿಮಾವನ್ನು ಎಳೆದು ನಂಬರ್ ಆಫ್ ಡೇಸ್ ಹೋಗುವಾಗ ಅವ್ರಿಗೆ ಕಷ್ಟ ಆಗ್ತದೆ. ಪ್ಲ್ಯಾನಿಂಗ್ ಸರಿ ಇದ್ದುಕೊಂಡು ಇಷ್ಟೇ ಕೊಟ್ಟ ದಿವಸಗಳನ್ನೇ ಕೊಟ್ಟರೆ ಆ ರೆಮ್ಯುನರೇಷನ್ ಕೂಡ ಅವರು ಅಡ್ಜಸ್ಟ್ ಆಗ್ತಾರೆ, ಆಗೋದಿಲ್ಲ ಹೇಳುವಂಥದ್ದು ಏನಿಲ್ಲ. ಮತ್ತು ಕೆಲವು ವಿಷಯಗಳು ಉದ್ದ ಎಳೆಯುತ್ತವೆ, ಟ್ರಾನ್ಸ್ಪೋರ್ಟು, ಅಕೊಮಡೇಷನು ಮತ್ತು ಹೆಸರು, ಫೇಮ್, ಬ್ರ್ಯಾಂಡ್. ಅದು ಈ ಪ್ರಾದೇಶಿಕ ಭಾಷೆಗಳಿಗೆ ಎಲ್ಲವೂ ಬ್ರ್ಯಾಂಡನ್ನು ನಾವು ತಗೊಳ್ಳೋದಾದರೆ ಕಾಸ್ಟ್ಲಿ ಆಗೇ ಆಗ್ತದೆ. ನಾವು ಅದನ್ನು ಈಗ ಬೇಕಾದಷ್ಟು ಟೆಕ್ನಾಲಜಿ, ಕ್ಯಾಮ್ರಾಮ್ಯಾನ್ಗಳು ಇದ್ದಾರೆ, ನಟರು ಇದ್ದಾರೆ, ಅದ್ಭುತವಾದ ನಟರು ನಮ್ಮಲ್ಲಿದ್ದಾರೆ. ಒಂದೇ ಮನಸ್ಸಿನಲ್ಲಿ ಈ ಚಿತ್ರರಂಗ ಇನ್ನೊಂದು 5 ವರ್ಷ ಬೆಳೆಯುವಷ್ಟರವರೆಗೆ ನಾವು ಸ್ವಲ್ಪ ತ್ಯಾಗ ಮಾಡಿ ಈ ಚಿತ್ರರಂಗವು ಅದರ ಸ್ವತಃ ಕಾಲಲ್ಲಿ ನಿಲ್ಲಿಕ್ಕೆ ಬಿಟ್ಟರೆ ಖಂಡಿತವಾಗಿ ತುಳು ಚಿತ್ರರಂಗ ಬೆಳೀತದೆ. ಅದಕ್ಕೆ ಒಳ್ಳೆ ಭವಿಷ್ಯ ಇದೆ ಮತ್ತು ಒಳ್ಳೆ ಇಂಡಸ್ಟ್ರಿಯಾಗಿ ಇದನ್ನು ಒಂದು ವ್ಯಾಪಾರವಾಗಿ ಮಾಡ್ಬೋದು ಹೇಳುವ ನನ್ನ ಅನಿಸಿಕೆ.
ಈಗ ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರುಗಳು ಸಿನಿಮಾ ರಂಗಕ್ಕೆ ಬರ್ತಾರೆ. ಕೆಲವರು ಹೊಸ ನಿರ್ಮಾಪಕರು ಒಂದೇ ಸಿನಿಮಾಕ್ಕೆ ಸೀಮಿತವಾಗಿ ಹೋಗ್ತಾರೆ, ಮತ್ತೆ ಸಿನಿಮಾ ಮಾಡುವಂತಹ ಧೈರ್ಯವನ್ನು ಮಾಡೋದಿಲ್ಲ. ಈಗ ಹೊಸದಾಗಿ ಬರುವಂತಹ ನಿರ್ದೇಶಕರಿಗೆ ಅದೇ ರೀತಿ ನಿರ್ಮಾಪಕರಿಗೆ ಏನು ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀರಾ?
ಬಜೆಟಿನ ವಿಷಯದಲ್ಲಿ ಸಿನಿಮಾ ಮಾಡಿದವರ ಮತ್ತು ಅದರಲ್ಲಿ ಅದನ್ನು ಸ್ಟಡಿ ಮಾಡಿದವರು ಬೇಕಾದಷ್ಟು ಜನ ಈಗ ಎಲ್ಲವೂ ಗೂಗಲಲ್ಲಿದೆ ಒಂದು, ಮತ್ತು ಮಾಡಿದವರ ಅನುಭವ, ಮತ್ತು ಮೊದಲು ಫ್ರೀಯಾಗಿ ಹೋಗಿ ಬಜೆಟನ್ನು ಮಾಡೋದು. ಒಂದು ಸ್ಟುಡಿಯೋಕ್ಕೆ ಹೋಗಿ ಎಷ್ಟು, ಕ್ಯಾಮರಾಕ್ಕೆ ಎಷ್ಟು, ನಾವು ಎಷ್ಟು ದಿವಸ ಶೂಟಿಂಗ್, ಕತೆಗೆ ಎಷ್ಟು ಅಗತ್ಯ ಇದೆ, ಇದನ್ನೆಲ್ಲ ಮಾಡ್ಬೋದು. ಮತ್ತು ಬೇರೆ ನಿರ್ದೇಶಕರ ನಿರ್ಮಾಪಕರ ಬಗ್ಗೆ ಅಭಿಪ್ರಾಯಗಳನ್ನು ಹೇಳುವಷ್ಟರ ಮಟ್ಟಿಗೆ ಹೋಗಲಿಕ್ಕೆ ಆಗೋದು ಸ್ವಲ್ಪ ಕಷ್ಟ. ಆದರೆ ಇಲ್ಲಿ ಯಾರು ನಿರ್ಮಾಪಕ ಯಾರು ನಿರ್ದೇಶಕ ಅದು ಅವರವರ ಇಷ್ಟ. ಇಲ್ಲಿ
ಅಂದ್ರೆ ಈಗ ಕೆಲವರು ನಾವು ನಿರ್ಮಾಪಕರಾಗಬೇಕು ಅಂತ ಹೇಳಿ ಬರುವವರು ಇರ್ತಾರೆ, ಅವರಿಗೆ ಸಿನಿಮಾ ಇಂಡಸ್ಟ್ರಿಯ ಅನುಭವ ಇರೋದಿಲ್ಲ.
ಇದ್ದಾರೆ. ಅವರಿಗೆ ಕೆಲವು ವಿಷಯದಲ್ಲಿ ಕೆಲವು ಸಿನಿಮಾದ ವಿಷಯ ಗೊತ್ತಿರುವುದಿಲ್ಲ. ನಾವು ಅವರಿಗೆ ಅದರ ಬಗ್ಗೆ ಬ್ರೀಫ್ ಮಾಡಿಕೊಂಡು ನಿಮ್ಮ ಲೋಪದೋಷಗಳು ಆಗು ಹೋಗುಗಳನ್ನು ನಾವು ಹೇಳಿಕೊಂಡು ಈ ರೀತಿ ಇದೆ ಮಾತ್ರ ಅಂತ ಹೇಳಿ ಅವರಿಗೆ ಆಹ್ವಾನಿಸಬೇಕು ಹೊರತು ನೇರವಾಗಿ ಬ್ಲಂಡರ್ ಆಗಿ ಬಂದುಕೊಂಡು ಅವರು ಬಂದು ಮತ್ತು ಬಜೆಟ್ ಜಾಸ್ತಿ ಅಂತ ಹೇಳುವಾಗ ಅವರಿಗೂ ಕೂಡ ಹಣ ಸೇರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ಹೇಳಿದ ಮಾತಿಗೆ ಮರ್ಯಾದೆಗೋಸ್ಕರ ಅವರು ಸಾಲ ಮೂಲ ಮಾಡಿ ಮಾಡಿ ಸಿನಿಮಾವನ್ನು ಕಂಪ್ಲೀಟ್ ಮಾಡಿ ತೆರಿಗೆ ಅರ್ಪಿಸ್ತಾರೆ, ಪ್ರೇಕ್ಷಕರಿಗೆ ನೋಡ್ಲಿಕ್ಕೆ ಕೊಡ್ತಾರೆ. ಆಗ ಪ್ರೇಕ್ಷಕರ ಸಂಖ್ಯೆ ಕಡಿಮೆ ಇರ್ತದೆ, ಕೆಲವು ರಾಷ್ಟ್ರೀಯ ವಿಕೋಪಗಳು ಇರ್ತವೆ, ಕೆಲವರಿಗೆ ಸಿನಿಮಾ ಅಂತ ಇಷ್ಟ ಆಗುವುದಿಲ್ಲ, ಹೀಗೆ ಹಾಕಿದ ಹಣ ಬರುವುದಿಲ್ಲ. ಅದು ಸಿನಿಮಾದಲ್ಲಿ ಅಂತೇಳಿ ಮಾತ್ರ ಅಲ್ಲ, ವ್ಯಾಪಾರದಲ್ಲಿ ಸೋಲ್ತಾರೆ. ಅಂದರೆ ಇಲ್ಲಿ ಇಮಿಡಿಯೇಟ್ಲಿ ಪಾಯಿಂಟ್ ಔಟ್ ಮಾಡುವುದುಂಟಲ್ಲ, ಆ ಸಿನಿಮಾ ಡಾರ್ನಾಗ ಹಾಸ್ಪೋರ್ಟ್ ಅಂತೇಳಿ. ಇಷ್ಟೇ, ಏನಿಲ್ಲ. ಮನಸ್ಸಿದ್ದರೆ ಯಾರಿಗೂ ಮಾಡ್ಬೋದು. ಸಿನಿಮಾ ಹಣ ಇಲ್ಲದೆ ಮಾಡ್ಬೋದು. 4 ಮಂದಿ ಟೆಕ್ನಿಷಿಯನ್ ಸೇರಿಕೊಂಡು ಉಂಟಲ್ಲ ಸಿನಿಮಾ ಮಾಡ್ಬೋದು. 2 ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದು, 1 ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದು. ನಿಮಗೆ ಕ್ಯಾಮ್ರಕ್ಕೆ ಏನು ಹಣ ಕೊಡೋದಿಲ್ಲ, ಕ್ಯಾಮ್ರಾ ಎಲ್ಲ ನಿಮ್ಮದು, ಎಡಿಟರ್ ಅವರು ಏನೂ ಕೊಡೋದಿಲ್ಲ, ಸ್ವತಃ ಬಂದುಕೊಂಡು ಅವರ ಕಾರಲ್ಲಿ ಬಂದು ಅವರು ಎಡಿಟ್ ಮಾಡಿ ಹೋಗ್ತಾರೆ. ಇನ್ನೊಬ್ಬರು ಇವರು ಕಾರ್ ತರ್ತಾರೆ, ಅದಕ್ಕೆ ಹಣ ಬೇಕಾ? ಹಣ ಬೇಡ, ಸಿನಿಮಾ ಆಗ್ತದೆ.
ಮನಸ್ಸು ಬೇಕು ಅಂತ ಹೇಳಿ.
ತ್ಯಾಗ ಮನಸ್ಸು ಅಲ್ಲ. ಬಂಗಾರ ಪಟ್ಲೆ ಸಿನಿಮಾವನ್ನು ನನಗೆ ಆವಾಗ ಅಷ್ಟು ಕಾಸ್ಟ್ ಆಗಿದೆ, ಇಷ್ಟು ಕಾಸ್ಟಲ್ಲಿ ಕಂಪೇರ್ ಮಾಡಲಿಕ್ಕೆ ಈವಾಗಲೇ ಅದೇ ರೀತಿಯಲ್ಲಿ ಮಾಡಿದರೆ ಅದೇ ಕಾಸ್ಟ್ ಸಾಕು. ಯಾರು ಹಣ ತಗೊಳ್ಳೋದಿದ್ರೆ ಈಗ ಯಾಕೆ ಕಾಸ್ಟ್ ಲೆಕ್ಕ ಎಲ್ಲಿ ಮಾಡೋದು? ಮತ್ತು ಆ ಸಿನಿಮಾ ಆ ಕಾಲಕ್ಕೆ ಸಿನಿಮಾ ಬಂಗಾರದ ಮನುಷ್ಯ ಆ ದಿವಸ 5 ವರ್ಷ 4 ವರ್ಷ ಓಡಿತಂತೆ, ಈಗ ಓಡುದಿಲ್ಲ. ಬಂಗಾರ ಪಟ್ಲೆ ಆ ಸಮಯಕ್ಕೆ ಆ ಸಿನಿಮಾ ಓಡಿದೆ. ಅದು ಅದು ಈಗ ಅದನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಹಣದಲ್ಲಿ 6 ರೂಪಾಯಿ ಮತ್ತು 200 ರೂಪಾಯಿ ಟಿಕೆಟನ್ನು, ಈ 200 ರೂಪಾಯಿ ಡಿನಾಮಿನೇಷನ್ ಉಂಟು, ಆವಾಗ 6 ರೂಪಾಯಿ ಇತ್ತು. ಆಗ ಹಾಗೆಂದು ಹೇಳಿ ಈಗ 2 ಕೋಟಿ ಬರ್ತದೆ ಅಂತ ಹೇಳಿ ಈಗ 2 ಕೋಟಿ ಜಾಸ್ತಿ ಆಗ್ತದೆ ಅಷ್ಟು ಲೆಕ್ಕ ಹಾಕುವಾಗ. ಬಜೆಟ್ ಅದನ್ನು ಲಿಮಿಟೈಸ್ ಮಾಡಲಿಕ್ಕೆ ಪ್ಲ್ಯಾನಿಂಗ್, ಅದು ಹೇಗೆ ಪ್ಲ್ಯಾನಿಂಗ್ ಮಾಡ್ತೇವೆ ನಾವು ಆ ಥರ ಪ್ಲ್ಯಾನಿಂಗ್. ತುಳು ಸಿನಿಮಾಗಳಿಗೆ 20ರಿಂದ 30 ದಿವಸಕ್ಕೆ ಮೇಲೆ ಶೂಟಿಂಗ್ ಹೋಗಬಾರ್ದು. ಅತೀ ಹೆಚ್ಚು ಅಂದರೆ 50 ಲಕ್ಷಕ್ಕಿಂತ ತುಳು ಚಿತ್ರಕ್ಕೆ ಅದು ಕೋಪ ಬರ್ಬೋದು ಕೆಲವರಿಗೆ, 50 ಲಕ್ಷ ಆರು ಮಲ್ತು ಕೊರಾಡು ಅಂತ ಹೇಳಿ. 50 ಲಕ್ಷದ ಬಜೆಟ್ ಪಂಡ ಬೊಕ್ಕ ಎಂಗುಲು ಸಿನಿಮಾ 50 ಲಕ್ಷ ಖರ್ಚು ಮಲ್ತ ಸಿನಿಮಾ ಅರ್ಧ ಉದ್ದದ್ದು 50 ಕೋಟಿ ಸಾಲ ಮಲ್ತದ್ದು ఆయన ರಿಲೀಸ್ಗೆ ಲೇಟ್ ಮಲ್ಪದ ಬದಲಕ್ಕೆ ಸುರುಡ್ದೆ 50 ಲಕ್ಷದ ಬಜೆಟ್ ಉಲೈತಾನೆ ಸಿನಿಮಾ ಕತೆ ಟೆಕ್ನಿಷಿಯನ್ ಆರ್ಟಿಸ್ಟ್ ಇದು ಮಲ್ತುಂಡ ಅವು ನನಗೆ ಸಿನಿಮಾ ಮಲ್ಪರ ಎಡ್ಡೆ ಆಪುಂಡು.
ತುಳು ಚಿತ್ರರಂಗವನ್ನ 5 ದಶಕಗಳನ್ನ ಕಳೆದಿದೆ ಈಗಾಗಲೇ. ಅದರಲ್ಲಿ ರಾಷ್ಟ್ರ ಪ್ರಶಸ್ತಿ, ಅದರಲ್ಲೂ ರಜತ ಕಮಲವನ್ನ, 2 ರಜತ ಕಮಲಗಳನ್ನ ನೀವೇ ತಂದಂಥವ್ರು. ಅಷ್ಟೇ ಅಲ್ಲದೆ ಸಿನಿಮಾ ರಂಗದಲ್ಲಿ ತೊಡಗಿಸಿಕೊಂಡು ತುಂಬ ಖುಷಿಯಲ್ಲಿದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಸಿಗಬೇಕಾದ ಗೌರವ ಸಿಗ್ಲಿಲ್ಲ ಅಂತ ಅನಿಸ್ತದ?
ಆ ಥರ ಎಲ್ಲ ಫೀಲ್ಡಿನಲ್ಲಿ ನನಗೆ ಚಲನಚಿತ್ರ ಅಕಾಡೆಮಿಯಲ್ಲಿ ಅಲ್ಲ, ಕರ್ನಾಟಕ ಅಕಾಡೆಮಿಯಲ್ಲಿ 3 ಪ್ರಶಸ್ತಿಗಳು ಸಿಕ್ಕಿದ ಯಾವ ನಿರ್ದೇಶಕನೂ ಇಲ್ಲ. ಕೊಂಕಣಿ ಅಕಾಡೆಮಿಯಲ್ಲಿ, ತುಳು ಅಕಾಡೆಮಿಯಲ್ಲಿ, ಕನ್ನಡ ಚಲನಚಿತ್ರ ಅಕಾಡೆಮಿಯಲ್ಲಿ 3 ಅವಾರ್ಡ್ಗಳು ಸಿಕ್ಕಿವೆ. ಜೀವಮಾನದ ಪ್ರಶಸ್ತಿ ಕರ್ನಾಟಕದಲ್ಲಿ ಸಿಕ್ಕಿದೆ. ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಒಂದು ನನಗೆ, ಅದು ಚಿತ್ರ ಲೋಕದ ಕನ್ನಡ ಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿ. ಯಾವಾಗ ನಾನು ನಾಮಿನಿಯಾಗಿ ಬಂದಿದ್ದೆ ಆವಾಗ ಅದಕ್ಕಿಂತ ಬೇರೆಯವರು ಸಮಿತಿ ಆಯ್ಕೆ ಮಾಡಿದ್ದಾರೆ. ಸೊ ಅವರು ಕೂಡ ಅದನ್ನು ತೂಕ ಅದನ್ನೆಲ್ಲ ಸಮಗ್ರವಾಗಿ ಇದು ಮಾಡಿಕೊಂಡು ಅವರು ಈಗ 4 ವರ್ಷದ ಸಮಿತಿ 4 ವರ್ಷದ ಪ್ರಶಸ್ತಿ ಬಾಕಿ ಇದೆ. 19ರಿಂದ ಇಷ್ಟರವರೆಗೆ ಪುಟ್ಟಣ್ಣಗೆಲ್ಲ ಅವಾರ್ಡ್ ಆಗಲಿ, ರಾಜ್ಕುಮಾರ್ ಅವಾರ್ಡ್ ಆಗಲಿ ಡಿಕ್ಲೇರ್ ಮಾಡಲಿಲ್ಲ. ಅದರಲ್ಲಿ ಒಂದು ಸ್ಥಾನ ಇರಬಹುದು. ಆ ಥರದ ಮಾತುಗಳು ಬರ್ತಾ ಇವೆ. ಬಟ್ ಅದು ಸರ್ಕಾರದ ಮತ್ತು ಸಮಿತಿಯ ನಿರ್ಧಾರ. ಮನೆ ಬಿಟ್ಟುಕೊಂಡು ಹೊರಗೆ ಬರುವಾಗ ಒಂದು 5 ಮಂದಿ ಆದರೂ ನನ್ನನ್ನು ಗುರುತಿಸಿ ಅವರಾಗಿ ಬಂದು ಮಾತಾಡ್ತಾರೆ. ಅದಕ್ಕಿಂತ ದೊಡ್ಡ ಅವಾರ್ಡ್ ನನಗೆ ಗೊತ್ತಿಲ್ಲ. ನನಗೆ ಉದಾಹರಣೆಗೆ ರಿಚರ್ಡ್ ಕ್ಯಾಸ್ಲಿನೋ ಮ್ಯಾಂಗ್ಳೂರ್ ರೋಡ್ ಬಂದ ಕಾಗದಗಳು ಎಷ್ಟೋ ಬಂದಿದೆ. ಜಸ್ಟ್ ರಿಚರ್ಡ್ ಕ್ಯಾಸ್ಲಿನೋ, ನಾನು ಕಾರ್ಪೊರೇಟರ್ ಆಗುವಾಗ ಎಲ್ಲ ಗೊತ್ತಿಲ್ಲ ಅವ್ರಿಗೆ. ರಿಚರ್ಡ್ ಕ್ಯಾಸ್ಲಿನೋ ಮ್ಯಾಂಗ್ಳೂರ್ ಒನ್, ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಡೆಸ್ಕಲ್ಲಿ ಅವರು ಬೀಟ್ ಅವರು ಹಾಕುವಾಗ ದೊಡ್ಡ ಕರೀತಾರೆ ರಿಚರ್ಡ್ ಕ್ಯಾಸ್ಲಿನೋ ವಾ BTD ಅಂತೇಳಿ. ಆಗ ಅವರೇ ಹೇಳ್ತಾರೆ 19 ಪಾಡ್ಲಿ ಬಾಕ್ಸ್ ಅಂತೇಳಿ, ಅಲ್ಲಿ ಗೊತ್ತಿರ್ತದೆ. ಹಾಗೆ ಅದಕ್ಕಿಂತ ದೊಡ್ಡ ಅವಾರ್ಡ್ಗಳು ಆಗಲಿ, ಸಿಕ್ಕುವಂಥ ಎಲ್ಲ ಗೌರವಗಳು ಸಿಕ್ಕಿದೆ, ಸಿಕ್ಕುವಂಥ ಎಲ್ಲ ಸಮಾಧಾನಗಳು ಇವೆ.
ಅದೇ ರೀತಿ ನಿಮಗೆ ಲೀಲಾವತಿ ಅವರ ಜೊತೆ ಇದ್ದಂತಹ ನಂಟು.
ಲೀಲಾವತಿಯವರು ನಮ್ಮವರೇ. ಅವರು ಪೆಟ್ಟಾಯಿಪಿಲಿ ಸಿನಿಮಾಗೆ ಬರುವಾಗ ವುಡ್ ಸೈಡಲ್ಲಿ ಇದ್ದರು. ಆವಾಗ ಅವರಿಗೆ ಹಂದಿ ಮಾಂಸ ಮತ್ತು ಕೋರಿ ರೊಟ್ಟೆ ಅಂದರೆ ಇಷ್ಟ. ಹೀಗೆ ನಾವು ಮಾತಾಡ್ತಾ ಇರುವಾಗ ನಾನು ಲೀಲಾವತಿ ಅವ್ರ ಹತ್ರ, ಅವ್ರಿಗೆ ಹೇಳಲಿಲ್ಲ, ಇಷ್ಟ ಎಲ್ಲ ಹೇಳ್ತಿದ್ರು. ರಾಜ್ಕುಮಾರ್ ಅವರಿಗೂ ತುಂಬ ಇಷ್ಟ ಇತ್ತು. ಹಾಗೆ ಆಗ ನಾನು ಮನೆಯಿಂದ, ಮಂಗಳದೇವಿಯಲ್ಲಿ ನಂದು ಮನೆ, ಮನೆಯಿಂದೆಲ್ಲ ಮಾಡಿಕೊಂಡು ಅವರಿಗೆ ಕೊಂಡೋಗೋದು, ಮತ್ತು ಅವರು ಬೆಂಗಳೂರಲ್ಲಿರುವಾಗ ಅವರಿಗೆ ಭೇಟಿಯಾಗೋದು, ಅದೊಂದು ಇಷ್ಟ. ಅದರ ನಂತರ ಸುವರ್ಣರಿಂದ ಕೆಲವು, ಮತ್ತು ಬಂಗಾರ ಪಟ್ಲೇರಿಂದ ಎಲ್ಲರೂ ನನಗೆ, ಎಲ್ಲರೂ ಎಲ್ಲಿಗೆ ಹೋಗಿ ನಾನು ಬೇಕೆಂತ ಹೇಳಿ ಹೋಗೋದಕ್ಕಿಂತ ಮೊದಲು ನಿಮ್ಮ ವಿಸಿಟಿಂಗ್ ಕಾರ್ಡ್ ಬೇಡ ಸಾಕು, ರಿಚರ್ಡ್ ಕ್ಯಾಸ್ಲಿ ನನಗೆ ಗೊತ್ತಿದೆ. ರವಿ ಹೆಗ್ಡೆಯವರು ಇವರು ಆ ದಿವಸ ನನ್ನ ಮಿಸ್ಸಸ್ ನನ್ನೊಟ್ಟಿಗಿದ್ದಾರೆ ಏರ್ಪೋರ್ಟಲ್ಲಿ. ನಾನು ಹೇಳಿದೆ ರವಿ ಹೆಗ್ಡೆ ಅಂತ, ನಮಸ್ಕಾರ ರವಿ, ಬೇಡ ಸಾಕು, ಇಷ್ಟೇ ಸಾಕು, ಐಡೆಂಟಿಟಿ ಬೇಡ ಮಿಸ್ಸಸ್ ಹತ್ರ ಹೇಳಿದರು. ಅವರು ನಮ್ಮ ಹತ್ರ ಅವ್ರ ಹತ್ರ ಐಡೆಂಟಿಟಿ, ನಾನು ಉದಯವಾಣಿಯಲ್ಲಿ ಆಗುವಾಗ ಅವರು ಆವಾಗ ಸೆಲೆಬ್ರಿಟಿ. ಹಾಗೆ ಮತ್ತು ನನ್ನ ಪತ್ರಕರ್ತರು ತುಂಬ ಬೆಳೆಸಿದ್ದಾರೆ, ಮಾಧ್ಯಮವರು ಬೆಳೆಸಿದ ರೀತಿ ಉಂಟು, ಯಾರಿಗೂ ಬೆಳೆಸಲಿಲ್ಲ ಹೇಳಿದರೆ ತಪ್ಪಾಗೋದಿಲ್ಲ. ತುಂಬ ಜನ KV ರಾಜರು ಸರ್ ಆಗಲಿ, ತುಂಬ ಜನ ಇವರು ಡೈರೆಕ್ಟ್ ಅವರು ಇಲ್ಲಿ ಬಂದುಕೊಂಡು, ರಿಚರ್ಡ್ ಲೂಯಿಸ್ ನಮ್ಮ ಎಲ್ಲ ತುಂಬ ಜನ ಬರ್ತಾರೆ, ಇಲ್ಲಿ ಮಾತಾಡ್ತಾರೆ. ಇವನ್ ಹಂಸಲೇಖ ತುಂಬ ಆತ್ಮೀಯರು ನಾವು.
ಇವತ್ತು ನಾವು ಡಿಜಿಟಲ್ ಯುಗದಲ್ಲಿದ್ದೇವೆ, ಮೆಮೊರಿ ಕಾರ್ಡ್ಗಳನ್ನು ಉಪಯೋಗ ಮಾಡ್ತೇವೆ. ಆಗಿನ ಕಾಲದಲ್ಲಿ ರೀಲ್ಸ್ಗಳನ್ನು ಉಪಯೋಗ ಮಾಡ್ತಿದ್ದಂಥದ್ದು, ಅದರಲ್ಲೂ 1000 ಫೀಟ್ 400 ಫೀಟ್ ರೀಲ್ಗಳನ್ನು ತರ್ತಾ ಇದ್ರಿ. ಅದು ಹೇಗೆ ತರ್ತಾ ಇದ್ರಿ, ಅದು ಯಾವ ರೀತಿ ಆಗ್ತಾ ಇತ್ತು ಆ ಪ್ರಾಸೆಸ್?
ಆಗ ಕ್ಯಾಮ್ರಾಗಳಿಗೆ ಆಗ ಸೆಲ್ಯುಲೈಡ್ ನೆಗೆಟಿವ್, ಅದು ಮೊದಲು 1000 ಫೀಟಲ್ಲಿ ಬರ್ತಿತ್ತು. ಅದನ್ನು ಕಟ್ ಮಾಡಿ 400 ಫೀಟ್ ಮ್ಯಾಗ್ಝಿನ್ ಕ್ಯಾಮ್ರಾಗಳು ಬಂದವು. 1000 ಫೀಟ್ ಕ್ಯಾಮ್ರಾಗಳು ಮಿಚಲ್ ಕ್ಯಾಮ್ರಾ, ಅದು ಹಳೆ ಕ್ಯಾಮ್ರಾಗಳು, ಅದು ಯಾರೂ ಇಲ್ಲಿ ಬೆಂಗಳೂರಲ್ಲಿ ಇಟ್ಕೊಳ್ಳೋದಿಲ್ಲ, ಕಾಸ್ಟ್ಲಿ, ಮೇಂಟೆನೆನ್ಸ್ ಕಷ್ಟ. ಮತ್ತು ಏರಿ 3 400, ಏರಿ 2, ಏರಿ 3 ಎಲ್ಲ ಅದು 400 ಫೀಟ್ ಮ್ಯಾಗ್ಝಿನ್ಗಳು. ಅದು ರೀಲ್ ಬರೋದು ಕೊಡಕ್ ಈಸ್ಟ್ಮ್ಯಾನ್ ಆಗಲಿ ನೆಗೆಟಿವ್ ಆಗಲಿ ಅದು 1000 ಫೀಟ್ ಬರೋದು. ಸೊ ಆಗವಾಗ ಅದನ್ನು ಬ್ಲ್ಯಾಕ್ ರೂಮಲ್ಲಿ ಕಟ್ ಮಾಡಬೇಕಾಗ್ತದೆ. ಆವಾಗ ಇಲ್ಲಿ ನಾನು bangarpatler ಮಾಡ್ತಾ ಇರುವಾಗ ಇಲ್ಲಿ ಓರ್ವ ಮತ್ತು ಗ್ಯಾಬಟ್ ಅಂತ ಎರಡು ಕಲರ್ಗಳು ಇಲ್ಲಿ ಚಲವಾಣಿ ಇದ್ದರು. ಈಸ್ಟ್ಮನ್ ಕಲರ್ ಚಲವಾಣಿಯಲ್ಲಿ ಇರಲಿಲ್ಲ ಇಲ್ಲಿ. ಸೊ ಹಾಗೆ ಈಸ್ಟ್ಮನ್ ಕಲರ್ ಸೋರ್ನರು ನಾನು ಆವಾಗ ನಾವು 16 mm ಅಲ್ಲಿ ಮಾಡಲಿಕ್ಕೆ ನಮ್ಮ ಬಜೆಟ್ ಮಾಡ್ತಾ ಮಾಡ್ತಾ ನಾನು ಆಕಾಂಕ್ಷಿ, ಆಸೆ ಜೋರು ಇರ್ತದೆ, ಮಾಡೋ ಮಾಡೋ ಹೋಗಿ ಅದು ಹೋಗಿ ಸಿನಿಮಾ ಸ್ಕೋಪ್ ಆಯಿತು, ಈಸ್ಟ್ ಮೆನಿಗೆ ಹೋಯಿತು. ಕ್ಯಾಮ್ರಾ ಇಲ್ಲಿ ಇಲ್ಲ. ಅದಕ್ಕೆ I V Shashi famous photographer ಮತ್ತು ಅವರು ಎಕ್ಸ್ಪೈರ್ಡ್ ಆದರು ಈಗ. ಸೊ ಸೀಮಾ ಅಂತ ಅವರ ಮಿಸ್ಸಸ್ ಮಲಯಾಳಿ ಮದುವೆ ಆದವರು. ಸೊ ಅವರಲ್ಲಿ ಯೂನಿಟ್ ಇತ್ತು, ಅಲ್ಲಿಂದ ಕ್ಯಾಮ್ರಾ ತರಿಸಿದ್ದೆವು. ಕಾರ್ಕಳದವರೊಬ್ಬರು ಕೊಡಕ್ಕಿನ ರೆಪ್ರೆಸೆಂಟೇಟಿವ್ ಅನಂತದ್ದೇಳಿ ಹೋದ ಹೋದ ಕಡೆಯಲ್ಲಿ ನಮ್ಮವರೇ ಸಿಕ್ಕೋದು. ಮಾತಾಡಲಿಕ್ಕೆ ಹಣದ ಕ್ವಶನ್ ಹೇಳಲಿಕ್ಕಿಲ್ಲ, ಕಳಿಸಿಕೊಡ್ತೇನೆ ನೀವು ಹೋಗಿ. ಸ್ಟುಡಿಯೋಕ್ಕೆ ಹೋದರೆ ಅಡ್ವಾನ್ಸ್ ಬೇಡ, ಕ್ಯಾಮ್ರಾಕ್ಕೆ ಹೋದರೆ ಅಡ್ವಾನ್ಸ್ ಬೇಡ. ರಾಜಾರಾಮ್ ಕ್ಯಾಮ್ರಾ, ರಾಜಾರಾಮ್ ಭೂಷಣ್ ಅವ್ರದ್ದು ಈಗ ಮಗ ಅವರು ರಾಜಾರಾಮ್ ಸರ್ ತೀರಿ ಹೋದರು. ಹಾಗೆ ಎಲ್ಲ ಕಡೆ ಯೂನಿಟ್ ಬೇಕಾದರೆ ಆಗ ಐತಾಳ್ ಅಂತ ಒಬ್ಬರು ಇಲ್ಲಿ ಅವರು ಸೋರ್ನರ ಫ್ರೆಂಡ್ ಕಳಿಸಿಕೊಡ್ತೇನೆ. ಲಾಸ್ಟಿಗೆ ಸೆಪ್ಟೆಂಬರಲ್ಲಿ ಅವರು ಓನರೇ ಬಂದದ್ದು, ಆ ಯೂನಿಟನ್ನು ಅವರೇ ಹ್ಯಾಂಡಲ್ ಮಾಡಿದ್ದು. 8 ಯೂನಿಟ್ಗಳನ್ನು ಅವರೇ ತಯಾರು ಮಾಡಿ ಕಳಿಸಿ ಕ್ಯಾಮ್ರಾಗಳನ್ನು ತರಿಸಿಕೊಟ್ಟಿದ್ದಾರೆ. ಹೀಗೆ ಏನು ಗೊತ್ತಿಲ್ಲ, ಆ ಅನ್ಯೋನ್ಯತೆ ಏನೋ, ಆ ಪ್ರೀತಿ ಗೊತ್ತಿಲ್ಲ, ಅದಕ್ಕೆ ಕೊನೆ ಇಲ್ಲ.
ಈಗ ಆಗಿನ ಕಾಲಘಟ್ಟಕ್ಕೆ 1000 ಫೀಟ್ ಇದು ರೀಲ್ಸ್ ಇದು ಕಾಸ್ಟ್ ಎಷ್ಟಿತ್ತು
ಬ್ಲ್ಯಾಕ್ ಆ್ಯಂಡ್ ವೈಟಿಗೆ 300 ರೂಪಾಯಿ. ಅದ್ರಾಗ ಆಗ ಪರ್ಮಿಟ್ ಲೆವೆಲಲ್ಲಿ ಆಗ ನೆಗೆಟಿವ್ ಅನ್ನು ಹಂಚೋದು, ಚಾಂಬರಿಂದ ಪರ್ಮಿಟ್ ತಗೊಳ್ಬೇಕು, ಹತ್ತತ್ತು ರೀಲಿಗೆ ಕೊಡುದವರು. ಸೊ ಅದು ಇಲ್ಲಿ ಸಿಗೋದಿಲ್ಲ, ರೀಲ್ ಸಿಗೋದು ಮದ್ರಾಸಲ್ಲಿ. ಅಲ್ಲಿ ಆವಾಗ ಬ್ಲ್ಯಾಕ್ ಮಾರ್ಕೆಟ್ ಇತ್ತು, 3000 ಇತ್ತು. ನಮ್ಮ ಹತ್ರ ಹಣ 300 ರೂಪಾಯಿಗೂ ಕಷ್ಟ ನಮಗೆ, ಅದು 3000 ರೂಪಾಯಿ ಎಲ್ಲಿಂದ ಕೊಡೋದು? ನಾವು ರೀಲನ್ನು ಪರ್ಮಿಟನ್ನು ತಗೊಂಡು ಮದ್ರಾಸಿಗೆ ಹೋಗಬೇಕು. ಆ ಟ್ರೈನಲ್ಲಿ ಹೋಗಿ ಬರಲಿಕ್ಕೆ ನಮಗೆ ಇಲ್ಲಿ ಯೂನಿಟ್ ಇರ್ತದೆ, ಕೊನೆಗಳಿಗೆಯಲ್ಲಿ ಹೋಗೋದು, ರಾತಾರಾತ್ ಕಾರಲ್ಲಿ ಹೋಗೋದು, ಅದನ್ನು ತರೋದು. ಕೆಲವೊಮ್ಮೆ ನಾವು ಕೂಡ ಅದರಲ್ಲಿ 2 ರೀಲ್ ಅಲ್ಲಿ ಮಾರಿದ್ದುಂಟು. ಹಣ ಇಲ್ಲ, 10 ಸಿಕ್ಕಿದ್ರೆ 2 ರೀಲನ್ನು 6000 ಆಗ್ತದೆ ಅಲ್ಲಿಯೇ. ನಮ್ಮ ಎಲ್ಲ ರೀಲ್ ಹಣ ಬಂತು, 8 ರೀಲ್ ಯೂಸ್ ಮಾಡೋದುಂಟು. ಮತ್ತು ಇಲ್ಲಿ ರಿಪೋರ್ಟ್ 8 ರೀಲ್ 10 ರೀಲ್ ಕೊಡೋದು, ಪುನಃ 10 ರೀಲ್ ತಗೊಳ್ಳೋದು. ಹಾಗೆ ಒಂದು ಸಿನಿಮಾಕ್ಕೆ 40 ರೀಲ್ ಕೊಡ್ತಿದ್ದರು ಪರ್ಮಿಟ್. ಆದ ಕಾರಣ ಅದು ಮತ್ತು ಬ್ಲ್ಯಾಕ್ ಕಲರ್ ಬರ್ತಾ ಇರುವಾಗ ಅಂತ ಬ್ಲ್ಯಾಕ್ ಅಂತ ಹೇಳಿಲ್ಲ, ಅರ್ಜೆಂಟಿಗೆ ಇನ್ನೊಬ್ಬ ಪ್ರೊಡ್ಯೂಸರ್ ಥರ ನಾವು ಒಂದು ಸಿನಿಮಾ ಆಗಿ ಉಳಿದಂಥ ಮ್ಯಾಗಝಿನ್ಗಳು ಇರ್ತವೆ, 400 ಫೀಟ್ 500 ಫೀಟ್ ಅಂತ ಇರ್ತದೆ. ಫೋನ್ ಮಾಡಿ ಕೇಳಿದರೆ ಕ್ಯಾಮ್ರಾಮನ್ಗೆ ಗೊತ್ತಿರ್ತದೆ, ಆಯಿತು ಕಳಿಸಿಕೊಡ್ತೇನೆ ಅಂತ ಹೇಳಿ. ಅಲ್ಲಿ ಎಲ್ಲಿಯಾದರೂ 50-100 ರೂಪಾಯಿ ಜಾಸ್ತಿ ತಗೊಂಡ್ರೆ ಮತ್ತು ಕಡಿಮೆ ತಗೊಂಡ್ರೆ ಅವ್ರು ಬಸ್ಸಲ್ಲಿ ಕಳಿಸಿಕೊಡ್ತಾರೆ, ಅದಕ್ಕೆ ಇಲ್ಲ. ಆದರೂ ಅದಕ್ಕೆ ಒಳ್ಳೆ ಹಣ ಆಯಿತು ಆವಾಗ. ಆ ಟೈಮ್ನಲ್ಲಿ ಅರೌಂಡ್ 20-22 ಸಾವಿರ ರೂಪಾಯಿ 1000 ಫೀಟಿಗೆ ಇತ್ತು.
ಆಗಿನ ಕಾಲಘಟ್ಟದಲ್ಲಿ? ಯಾಕಂತ ಹೇಳಿದ್ರೆ ಕನ್ನಡದ ವರನಟ ರಾಜ್ಕುಮಾರ್ ಅವರ ಜೊತೆನ ಒಡನಾಟ ಹೇಗಿತ್ತು ನಿಮಗೆ?
ನನಗೆ ಮೊದಲು ಒಡನಾಟ ಸ್ಟುಡಿಯೋದಲ್ಲಿ ಅವರ ಗೌರವ ಅಭಿಮಾನಿಗಳ ಒಟ್ಟಿಗೆ ಅದು ಒಂದು ರೀತಿಯ ಒಡನಾಟ ಅಂತ ಹೇಳಿದರೆ, ಅವರು ಯಾರು ಎಷ್ಟು ಚಿಕ್ಕವರು ದೊಡ್ಡವರು ಅವರಿಗೆ ಸಿಕ್ಕುವಾಗ ಅವರು ಕೊಡುವ ಗೌರವ, ಅಭಿಮಾನ, ಅದು ಏನು ವ್ಯತ್ಯಾಸ ಇರುವುದಿಲ್ಲ ಅಲ್ಲಿ. ಅವನು ಪ್ರಾದೇಶಿಕ ಭಾಷೆದವ, ಅವ ಮಂಗಳೂರವ ಹೇಳಿಲ್ಲ, ಎಲ್ಲರೂ ಹಾಗೆ ಕೊಡ್ತಿದ್ರು. ಆದರೆ ನನಗೆ ಮಂಗಳ ಸ್ಟೇಡಿಯಂನಲ್ಲಿ ನನಗೆ bangarpatlerಗೆ ವಿಶೇಷ ಪ್ರಶಸ್ತಿ, ಆಗ ಅಲ್ಲಿ 3 ವರ್ಷದ ಪ್ರಶಸ್ತಿ. ವೀರಪ್ಪ ಮೊಯ್ಲಿಯವರು ಆವಾಗ ಮುಖ್ಯಮಂತ್ರಿ. ಎಲ್ಲ ಪ್ರಶಸ್ತಿಗಳು ಎಲ್ಲ ತಗೊಂಡು, ಎಲ್ಲ ಪ್ರಶಸ್ತಿಗಳು ಅವರು ತಗೊಂಡು ಹೋಗಿ ಅವರ ಕಾಲು ಹಿಡಿದು ಲಾಸ್ಟಿಗೆ ನಮಗೆ ಪ್ರಾದೇಶಿಕ ಪ್ರಶಸ್ತಿ ಕೊನೆಗೆ ಇಟ್ಟಿದ್ರು. ಆ ಪುಟ್ಟು ನಾವು ಚೈಪು ನಾವು ಸಾಂಗ್ ಹಾಕಿದ ಕೂಡಲೇ ಜನ ಏಳಲಿಕ್ಕೆ ಶುರು ಮಾಡಿದರು. ಜನ ಎದ್ದುಕೊಂಡು ಅವರು ಅವರ ದಾಟಿಯಲ್ಲಿ ಪುಟ್ಟು ನಾವು ಚೈಪು ನಾವು ಮಾಡಿದರು. ಸಾಂಗ್ ಎಂಡ್ ಆಗ್ತಾ ಇರುವಾಗ ರಾಜ್ಕುಮಾರ್ ಅವರ ಆಸೆಯಿಂದ ಹಿಡಿದು ಸೀದಾ ಅಲ್ಲಿಗೆ ಬಂದು ನನ್ನನ್ನು ಅಪ್ಪಿ ಹಿಡಿದು, ನೀವು ಕನ್ನಡಕ್ಕೆ ಬನ್ನಿ, ಇಲ್ಲಿ ಇರಬಾರ್ದು. ಅಲ್ಲಿಂದ ನಮ್ಮ ಒಡನಾಟ. ಆವಾಗ ನಾವು ಒಟ್ಟಿಗೆ ಇಲ್ಲಿ ಮೋತಿಮಾಲಲ್ಲಿ ಫೋಟೋ ತೆಗೆದಿದ್ದು, ರಾಜ್ಕುಮಾರ್ ಒಟ್ಟಿಗೆ ಒಂದು ಫೋಟೋ ತೆಗೆದರು. ಮತ್ತು ಆವಾಗ ವೀರಪ್ಪ ಮೊಯ್ಲಿ ಅವರು ಒಂದು ಪ್ರಶಸ್ತಿ ಪ್ರದಾನ ಮಾಡಿ, ಮತ್ತೆ ಶಿವರಾಜ್ಕುಮಾರ್ ಮತ್ತು ಹಂಸಲೇಖರ ಒಟ್ಟಿಗೆ ಹೆಚ್ಚಿನ ಅಂಶ ನನಗೆ ಎಲ್ಲರ ಒಟ್ಟಿಗೆ ಒಂದು ಒಡನಾಟಕ್ಕಿಂತ ನನ್ನ ಹೆಸರು ಗೊತ್ತಿದೆ, ಹೇಳಿದ ಕೂಡಲೇ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ.
ನಿಮಗೆ 81 ವರ್ಷ ಆದರೂ ಕೂಡ ನಿಮ್ಮ ಯೋಚನೆಗಳನ್ನು, ನಿಮ್ಮ ಮಾತುಕತೆಯನ್ನು ಕೇಳಿದರೆ ನಾವು ಇನ್ನೂ ಕೂಡ ನಿಮ್ಮ ವಯಸ್ಸಿನ ನಂಬರನ್ನು ಆಚೆ ಈಚೆ ಮಾಡ್ಬೋದು ಅಂತ ಅನ್ನಿಸ್ತದೆ. ಯಾಕಂದ್ರೆ 18 ವರ್ಷದ ಯೌವನದ ಯುವಕರು ಹೇಗೆ ಯೋಚನೆ ಮಾಡ್ತಾರೆ ಆ ರೀತಿಯಲ್ಲಿ ನೀವು ಯೋಚಿಸ್ತೀರಾ.
ಅದಕ್ಕೆ ಧನ್ಯವಾದಗಳು. ಆಲ್ವೇಸ್ ನಾವು ಪಾಸಿಟಿವ್ ಥಾಟ್ಸ್ಗಳು ಇಟ್ಕೊಂಡು ಮಾತಾಡಿದರೆ ನಮಗೆ ಮಾಡಲಿಕ್ಕೆ ಆಗದಿದ್ರೂ ನಮ್ಮ ಹತ್ರ ಥಾಟ್ಸ್ ಇರ್ತದೆ, ಪ್ರಯತ್ನ ಪಡೋದ್ರಲ್ಲಿ ಏನಿಲ್ಲ.
ನೀವು ಇವತ್ತಿಗೂ ಡಿಜಿಟಲ್ ಟೆಕ್ನಾಲಜಿ ಬಗ್ಗೆ, ಇವತ್ತಿನ ಟೆಕ್ನಾಲಜಿಯ ಸಿನಿಮಾಗಳ ಬಗ್ಗೆ ಇವತ್ತಿಗೂ ಮಾತಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೇನೆ ಮತ್ತು
ಮುಂದಿನ ದಿನಗಳಲ್ಲಿ ಏನಾದ್ರು ಸಿನಿಮಾ ಮಾಡುವ ಯೋಚನೆ ಇದೆಯಾ?
ನಿಮ್ಮೊಂದಿಗೆ ಒಂದು ಚಿಕ್ಕ ಸಿನಿಮಾ ಮಾಡಬೇಕಂತಲ್ಲಿ ನನಗೆ ಆಸೆ ಇದೆ. ನಾನು ಇದನ್ನು ಶೀಘ್ರದಲ್ಲಿ ಡಿಸ್ಕಸ್ ಮಾಡೋಣ. ನನಗೆ ಒಂದು ಆಸೆ, ನಾನು ನೇರವಾಗಿ ಹೇಳ್ತಾ ಇದ್ದೇನೆ. ನಾನು ಕ್ಯಾನ್ಸ್ ಫಿಲ್ಮ್ ಫೆಸ್ಟಿವಲ್ಗೆ 3 ಸಲ ಹೋಗಿದ್ದೆ. ಅದು ಭಾರತದಿಂದ ಭಾರಿ ಕಡಿಮೆ ಜನರು, ನಾವು ಗಿರೀಶ್ ಕಾರ್ನಾಡ್, ಕಾಸರವಳ್ಳಿಯವರು ನಾನು ಹೋದ ನಂತರ ಹೋದದ್ದು. ಅದರ ನಂತರ ನಮ್ಮ ಶಬರಾಜ್ ಬಿ ಅವರು ಆ ಟೈಮ್ನಲ್ಲಿ ಭಾರಿ ಕಡಿಮೆ ಹೋದದ್ದು. ಅದೊಂದು ಪ್ರವಾಸ, ಅದೊಂದು ಹಾಸ್ಯಾಸ್ಪದ. ನಾನು ಕೈರೋ ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಗೆ ನಾನು ಸಿಲೆಕ್ಟ್ ಆದೆ. ನನ್ನ ಸಿನಿಮಾವು ಸೆಲೆಕ್ಟ್ ಆಯಿತು, ನ್ಯಾಯಗನ್ನು ಬದುಕು. ಆ ಟೈಮ್ನಲ್ಲಿ ಫ್ಯಾಕ್ಸಲ್ಲಿ ಕೆಲಸ ಮಾಡಿಕೊಂಡು ಲಾಸ್ಟಿಗೆ ನನಗೆ ರೀಲು ಕೊಂಡೋಗುವಂಥ ಕ್ಯಾರಿಯರ್ ಫ್ಲೈಟಲ್ಲಿ ಹೊತ್ತುಕೊಂಡು ಹೋಗಲಿ ಆಗುವುದಿಲ್ಲ, ಕೊರಿಯರ್ ಹಾಗೆ ಇರಲಿಲ್ಲ. ಲಾಸ್ಟ್ ಮಿನಿಟಿಗೆ ನಾನು ಹೋದೆ, ಅವಕಾಶ ಇತ್ತು, ಬಟ್ ನಾನು ಹೋದೆ. ನಾನು ಅಲ್ಲಿ ಹೋಗಿ ಡೆಸ್ಕಲ್ಲಿ ಹೋದೆ. ಡೆಸ್ಕಲ್ಲಿ ಹೋಗಿ ನಾನು ನನ್ನ ಇದನ್ನು ಫಸ್ಟ್ ನಾನು ಏರ್ಪೋರ್ಟಲ್ಲಿ ಇಳಿದೆ. ಏರ್ಪೋರ್ಟಲ್ಲಿ ಇಳಿದು ನಾನು ಎಮಿಗ್ರೇಷನ್ಗೆ ಹೋಗು ಪಾಸ್ಪೋರ್ಟ್ ಕೊಟ್ಟು ಹೋಗುವಾಗ ನನ್ನ ಹತ್ರ ಹೆಲ್ತ್ ಕಾರ್ಡ್ ಕೇಳಿದರು. ನನಗೆ ಗೊತ್ತಿಲ್ಲ ಆವಾಗ yellow fever health card important African ಕಂಟ್ರಿಗಳಿಗೆ ಹೋಗಬೇಕಾದ್ರೆ, ಅದು ನನಗೆ ಗೊತ್ತೇ ಇಲ್ಲ. ನನ್ನ ಪ್ರಥಮ ಪ್ರಯಾಣ.
Go and sit there ಅಂದರು. ಅಲ್ಲಿಗೆ ಹೋಗಿ ಕೂತ್ಕೊಂಡೆ, ಒಂದು 2 ಗಂಟೆ ಕೂತ್ಕೊಂಡೆ. ಮತ್ತೆ ಒಬ್ಬರು ಬಂದರು, ನನ್ನನ್ನು ಕರ್ಕೊಂಡು ಹೋದರು. ಒಂದು ಆ್ಯಂಬುಲೆನ್ಸ್ ಇತ್ತು, ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ನನಗೆ. ಫಸ್ಟ್ ಸೀದಾ ಒಂದು ಹಾಸ್ಪಿಟ್ಲಿಗೆ ಕೊಂಡೋದ್ರು. ಅಲ್ಲಿ ಕೊಂಡೋಗಿ ಒಂದು ಬೆಡ್ ಕೊಟ್ಟರು, ಜನರಲ್ ವಾರ್ಡ್ ಅದು ಕೊಟ್ಟರು. ಅಲ್ಲಿ ಮಲಗಿ ವೈ ಅಂತ ಹೇಳಿದೆ ನಾನು. ಅದಕ್ಕೆ no, you have yellow fever card, your blood test will get it done today, tomorrow will release you. ಆಗ ಗೊತ್ತಾಯಿತು ನಾನು ತಪ್ಪು ಮಾಡಿದ ತಪ್ಪನ್ನು. ಆಯಿತು. ಮತ್ತು ರಾತ್ರಿ ಎಲ್ಲ ಇಂದಿರಾ ಗಾಂಧಿ, ಅಮಿತಾಬ್ ಬಚ್ಚನ್ ಅವರೆಲ್ಲ ಹೆಸರು ಹೇಳಿ ನಮಗೆ ಇಂಡಿಯಾ ಆಗಿದೆ ಅವರೆಲ್ಲ ಹೇಳಿದ್ರು. ಮರು ದಿವಸ ನನಗೆ ಬಿಟ್ಟರು. ನಾನು ಕೈರೋ ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ನ ಡೆಸ್ಕಿಗೆ ಹೋದೆ. ಅಲ್ಲಿ ಹೋಗಿ ನಾನು ರಿಚರ್ಡ್ ಕ್ಯಾಸ್ಲಿನೋ, ನಾನು ಡೆಲಿಗೇಟ್ ಹೀಗೆ ಹೀಗೆ ಅಂತ ಹೇಳಿ ಕೊಟ್ಟೆ. ಅಲ್ಲಿ ಹೋಗುವಾಗ yes, your name is there, ನನ್ನ ಹೆಸರಿದೆ, ಬಟ್ ಅಲ್ಲಿ ಹೋಟೆಲ್ ಇಲ್ಲ, ಹೋಟ್ಲಲ್ಲಿ ಹೆಸರಿಲ್ಲ. ಅದಕ್ಕೆ ಹೇಳಿದೆ ನಾನು, ನೋಡಿ ನಾನು ಹೌದು there is ಎಲ್ಲ ನೋಡಿದರು ಅವರು. ಅದೇ ಶಬಾನಾ ಆಜ್ಮಿ ಮತ್ತು ಗಿರೀಶ್ ಕಾರ್ನಾಡ್ ಅವರು ಇಬ್ಬರು, ಅವರು ಮೀನಾ ಒಬಿರಾಯ್ ಹೋಟ್ಲಲ್ಲಿದ್ದರು. ಇಂಡಿಯನ್ಸ್, ನಾನು ಇಂಡಿಯನ್ಸ್. ಸೊ ನಮ್ಮ 3 ಜನದ ಹೆಸರು ಉಂಟಲ್ಲ, ಸೊ ಅಲ್ಲಿ ಇರಬೇಕಿತ್ತು. ಅಲ್ಲಿ ನನ್ನ ಹೆಸರು ಇಲ್ಲ, ನಿಮ್ಮ ಡೆಲಿಗೇಟ್ಶಿಪ್ ಇಲ್ಲ, ನಾವು ಆಫೀಸಲ್ಲಿ ಕೇಳಿ ನಿಮಗೆ ಈವ್ನಿಂಗ್ ಇನ್ಫಾರ್ಮ್ ಮಾಡ್ತೇವೆ. ಯಾರೋ ಒಬ್ಬ ಬಂದ, ಓಡಿ ಬಂದು ಕೇಳಿದ, what is your name? Richard Castelino. Yes yes yes. ಆಗ ನನ್ನ ಬ್ಯಾನರ್ ಹಾಲಿವುಡ್ ಫಿಲಿಮ್ಸ್ ಇತ್ತು, ನನ್ನ ಸಂಸ್ಥೆದ ಹೆಸರು. ಇಮಿಡಿಯೇಟ್ಲಿ ನನ್ನನ್ನು ಅಮೆರಿಕನ್ ಕ್ಯಾಪಿಟಲ್ಗೆ ಹಾಲಿವುಡ್ ಫಿಲಿಮ್ಸ್ ಹೆಸರು, ರಿಚರ್ಡ್ ಕ್ಯಾಸ್ಲಿ ಹೆಸರು ನೋಡಿದ್ರೆ ನನಗೆ ಮೀನಾ ಹೋಟೆಲ್ ಆಗಲಿಲ್ಲ, ಒಬಿರಾಯ್ ಹೋಟ್ಲಲ್ಲಿ ಹಾಕಿದ್ದಾರೆ ಡೆಲಿಗೇಟ್ ಆಗಿ. ಸೊ ಅಲ್ಲಿ 7 ದಿವಸ ಇದ್ದೆ ನಾನು. ಸೊ ಒಳ್ಳೆಯ ರೀತಿಯಲ್ಲಿ ಎಲ್ಲ ವರ್ಕ್ಶಾಪ್ ಎಲ್ಲ ಮಾಡಿದೆವು, ಚೆನ್ನಾಗಿ ನಡೀತು. ಅದು ನನ್ನ ಪ್ರಥಮ ಸಿನಿಮಾ ಪ್ರಯಾಣ ಮಾತ್ರ ಅಲ್ಲ, ವಿದೇಶ ಪ್ರಯಾಣ. ಸೊ ಒಳ್ಳೆ ಎಂಜಾಯ್ ಆದೆವು. ಹಾಗೆ ಅದರ ನಂತರ ಹೋದದ್ದು ನಾನು ಕೈರೋ ಇಂಟರ್ನ್ಯಾಷನಲ್ ಇದಕ್ಕೆ ಕ್ಯಾನ್ಸ್ ಫಿಲ್ಮ್ ಬಂಗಾರಪಟ್ಲೆ ಸೆಲೆಕ್ಷನ್ಗೆ. ಸೊ ಅದಕ್ಕೆ ನನಗೆ ಟಿಕೆಟ್ ಬಂದಿತ್ತು. ನಾನು ಮತ್ತು ನನ್ನ ಚಿಕ್ಕ ಮಗ ಹೋಗಿದ್ದೆ, ಅವನ ಹಣ ನಾನು ಬೇರ್ ಮಾಡಿದೆ. ಸೆಕೆಂಡ್ ಟೈಮ್ ನನಗೆ ಆಸೆ ಫಾರಿನ್ ತಿರುಗೋದಾದರೆ, ನಾವು 4 ಮಂದಿ ಹೋದೆವು ನಮ್ಮ ಖರ್ಚಲ್ಲಿ. ನಾನು, ನನ್ನ ಮಿಸ್ಸಸ್ ಮತ್ತು ಇಬ್ಬರು ಮಕ್ಕಳು ಹೋದೆವು. ನಾನು ಥರ್ಡ್ ಆಗಿ ನಾನು ಯಾವುದೋ ಫಿಲ್ಮು ಬೊಕ್ಸನೆ ಯಾವುದೋ ಅಪ್ಲೈ ಮಾಡಿದೆ, ಸಿಕ್ಕಲಿಲ್ಲ ನನಗೆ. ಆದರೆ ನಾನು ಇವರಿಗೆ ಹೇಳಿದೆ, ನಾವು ಹೋಗೋಣ ಇಬ್ಬರು. ನಾನು ಆಗ 3 ಸಲ can film festival ನೋಡಿದೆವು, ಖುಷಿ ಪಟ್ಟೆವು. ಹಾಗೆ ತುಂಬ ಸಲ ನಾನು ಒಂದು 40ರಿಂದ 50 ದೇಶಗಳನ್ನು ನೋಡಿದ್ದೇನೆ. ಒಂದು 600 flight take off and land ಮಾಡಿದ್ದೇನೆ. 9 ಪಾಸ್ಪೋರ್ಟ್ಗಳು, ಬುಕ್ಲೆಟ್ಗಳು ನನ್ನ ಹತ್ರ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಹೋಟೆಲ್ ಉದ್ಯಮಿಯಾಗಿ, ಟೂರಿಸ್ಟ್ ಆಗಿ, ನಾಟಕ ರಂಗದಲ್ಲಿ ತೊಡಗಿಸಿಕೊಂಡು ಅದೇ ರೀತಿ ಮಾಡಿರುವ ಅಷ್ಟೂ ಸಿನಿಮಾಗಳಿಗೆ ಪ್ರಶಸ್ತಿಗಳನ್ನು ಪಡ್ಕೊಂಡವರು. ತುಳು ಚಿತ್ರರಂಗಕ್ಕೆ 2 ರಜತ ಕಮಲವನ್ನು ತಂದುಕೊಟ್ಟವರು ಡಾಕ್ಟರ್ ರಿಚರ್ಡ್ ಕ್ಯಾಸ್ಲಿನೋ ಅವರು. ಅವರ ಜೀವನದ ಜರ್ನಿಯನ್ನು ನೀವು ಕೇಳಿದರೆ ಇನ್ನೂ ಕೂಡ ಹೊಸ ಸಿನಿಮಾಗಳನ್ನು ಮಾಡಬೇಕು ಅಂತ ಹೇಳುವ ಹುರುಪನ್ನು ಹೊಂದಿದ್ದಾರೆ ಅವರು. ಇಷ್ಟು ಹೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಿಮಗೂ ಕೂಡ ನೀವು ಇಷ್ಟು ಸೊಗಸಾಗಿ ಹಲವು ಪ್ರಶ್ನೆಗಳನ್ನು ಕೊಟ್ಟು ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೇನೆ. ಮತ್ತು ನಿಮಗೂ ಚಾನಲಿಗೂ ವೈಯಕ್ತಿಕವಾಗಿ ಯಶ್ರಾಜ್ರವರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು, ಶುಭಾಶಯಗಳು. ಮತ್ತು ಪ್ರೇಕ್ಷಕರು ನಮ್ಮ ತುಳು ಚಿತ್ರರಂಗರು ಅವರ ಅಭಿಲಾಷೆ ಮತ್ತು ಅಭಿರುಚಿಯನ್ನು ಕಳೆದುಕೊಳ್ಳುವುದು ಬೇಡ. ಇದಕ್ಕೆ ಉತ್ತಮ ಭವಿಷ್ಯ ಇದೆ. ಬನ್ನಿ ಸಿನಿಮಾ ನೋಡೋಣ, ಪ್ರೇಕ್ಷಕರು ಕೂಡ ಬನ್ನಿ ಸೇರೋಣ, ಸಿನಿಮಾ ನೋಡಿ ನಮ್ಮನ್ನು ಸಹಕರಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mangalore Mirror.